Hubli Dharwad commissionerate ವ್ಯಾಪ್ತಿಯ ಬೆಂಡಿಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಎನ್ ಡಿ ಪಿ ಎಸ್ ಅಡಿಯಲ್ಲಿ ಗಾಂಜಾ ಸೀಜರ್ ಮಾಡಿರುವಂಥದ್ದು. ಸುಮಾರು ಒಂದು ಪಾಯಿಂಟ್ ಎಂಟು ಕೆ ಜಿಯಷ್ಟು ಗಾಂಜಾ ಸೀಸ್ ಮಾಡಿದ್ದಾರೆ. ಮತ್ತು ಇದರಲ್ಲಿ ಸುಮಾರು ಹತ್ತು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಹುಬ್ಳಿ ನಗರದ ನಿವಾಸಿಗಳು ಮತ್ತು ಹುಬ್ಳಿ ಔಟ್ಸ್ಕರ್ಟ್ಸಲ್ಲಿ ವಾಸ ಮಾಡಿರುವಂಥ ನಿವಾಸಿಗಳಿದ್ದಾರೆ. ಇವರಲ್ಲಿ ಭಾಳಷ್ಟು ಜನರ ಮೇಲೆ ಈಗಾಗಲೇ ಹಿಂದೆ ಕೇಸಸ್ ಇದ್ದಾವೆ, ಡ್ರಗ್ ಕೇಸಸ್ ಇದ್ದಾವೆ, as a peddler, as a consumer ಮತ್ತು ಆ್ಯಸ್ ಎ ಸೆಲ್ಲರ್, ಮತ್ತು ಇದನ್ನು ಪ್ರೊಕ್ಯೂರ್ ಮಾಡಲಿಕ್ಕೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಮಾಡಿರುವಂಥದ್ದು ಎಲ್ಲ ಕಂಡು ಬಂದಿದೆ. ಸೊ ಡ್ರಗ್ ಕೇಸ್ಗಳಲ್ಲಿ ಕೇವಲ ಪೆಡ್ಲರ್ಸ್ ಅಷ್ಟೇ ಅಲ್ಲ, ಅದು ಅವ್ರಿಗೆ ಯಾರು ಸಪ್ಲೈ ಮಾಡ್ತಿದ್ರು ಮತ್ತು ಅವ್ರು ಫರ್ದರ್ ಯಾರಿಗೆ ಸೆಲ್ ಮಾಡ್ತಾಯಿದ್ರು, ಅದೆಲ್ಲ ಸಂಪೂರ್ಣ ಒಂದು ತನಿಖೆಯನ್ನು ನಮ್ಮ ಅಧಿಕಾರಿಗಳು ಈ ಒಂದು ಪ್ರಕರಣದಲ್ಲಿ ಮಾಡಿದ್ದಾರೆ, ಇನ್ನೂ ಕೂಡ ಮುಂದುವರೆದು ಮಾಡಲಿದ್ದಾರೆ. ಮತ್ತು ಈಗಾಗಲೇ ನಾನು ನಮ್ಮ ವ್ಯಾಪ್ತಿಯಲ್ಲಿ ಈ ವರ್ಷ ದಾಖಲಾಗಿರುವಂಥ ಎನ್ ಡಿ ಪಿ ಎಸ್ ಪ್ರಕರಣಗಳನ್ನು ನಾನು ಪರಿಶೀಲನೆ ಮಾಡಿದ್ದೇನೆ. ಅದರಲ್ಲಿ ತನಿಖೆ ಇನ್ನೂ ಹೆಚ್ಚು ಸಮಗ್ರವಾಗಿ ಆಗಬೇಕು ಅಂತಂದು ಅದರಲ್ಲಿ ಸಪ್ಲೈಯರ್ಸಿಂದ ಹಿಡಿದು ಹೊರ ರಾಜ್ಯಗಳಿಂದ ಯಾರು ಇವರಿಗೆ ಕೊಡ್ತಾರೆ ಅವರಿಂದ ಹಿಡಿದು ಮತ್ತು ಇವರು ಮತ್ತೆ ರೀಟೇಲಲ್ಲಿ ಯಾರಿಗೆ ಕನ್ಸ್ಯೂಮರ್ಸಿಗೆ ಕೊಡ್ತಾಯಿದ್ರು ಅದೆಲ್ಲ ಸಂಪೂರ್ಣ ತನಿಖೆಯನ್ನು ಮಾಡಿ ಅಂತಂದು ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀನಿ.
ಎಲ್ಲಿಂದ ಸಪ್ಲೈ ಆಗ್ತಿದೆ ಸರ್ ಈಗ? ಒಂದು ಕಡೆ ಗೋವಾ, ಮುಂಬೈಯಿಂದ.
ಸಪ್ಲೈ ನಮಗೆ ನಮಗೆ ಮೂರ್ನಾಲ್ಕು ಸೋರ್ಸ್ಗಳಿಂದ ಸಪ್ಲೈ ಆಗೋದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ಒಂದು ತಾವು ಹೇಳ್ದಂಗೆ ಗೋವಾ ಮತ್ತು ಮೀರಜ್ ಮಹಾರಾಷ್ಟ್ರದ ಮಾರ್ಗದಲ್ಲಿ ಒಂದು, ಇನ್ನೊಂದು ಆಂಧ್ರ ಪ್ರದೇಶ ಭಾಗದಿಂದ ವಿಶಾಖಪಟ್ಟಣ ಇನ್ ಆ್ಯಂಡ್ ಅರೌಂಡ್ ಏರಿಯಾಸಿಂದ ಒಂದು, ಮತ್ತು ಅಲ್ಲಿಂದ ತಂದು ಬೆಂಗಳೂರಿನ ಬೆಂಗಳೂರಿಗೆ ತೊಗೊಂಬಂದು ಅಲ್ಲಿಂದ ಈ ಕಡೆ ಸಪ್ಲೈ ಮಾಡುವಂಥವ್ರದ್ದು ಒಂದು ನೆಟ್ವರ್ಕು ನಮ್ಮ ಹಿಂದಿನ ತನಿಖೆಗಳಲ್ಲಿ ಸಪ್ಲೈಯರ್ಸ್ ಯಾರು ಅಂತ ಇನ್ವೆಸ್ಟಿಗೇಟ್ ಮಾಡಿದಾಗ ಗೊತ್ತಾಗಿದೆ. ಅದನ್ನೆಲ್ಲ ಸಮಗ್ರವಾಗಿ ತನಿಖೆ ಮಾಡ್ತೀವಿ.
Okay, thank you sir.